ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಫುಲ್ಲು ಒಬ್ರದೇ, ಇದು ಬಂದು ಬಳ್ಳಾರಿದು, ಪದ್ಮ ಅಂದ್ಬಿಟ್ಟು ಅವ್ರದ್ದು ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಇವೆಲ್ಲವೂ ಕೂಡ ಅವ್ರದ್ದೇ. ಇದು ನಾನು ಗುರುವಾರ ದಿವಸ ಕೊಡಬೇಕು, ಹಂಗಾಗಿ ಇವತ್ತು ಕಟ್ ಮಾಡಿಟ್ಬಿಡ್ತೀನಿ, ಸ್ಟಿಚ್ ಮಾಡಿದ್ರೆ ಆಯಿತು. ಇನ್ನೂ ತುಂಬ ಬಟ್ಟೆ ಇದೆ ಫ್ರೆಂಡ್ಸ್. ಇವೆಲ್ಲ ಬ್ಲೌಸ್ಗಳು ಎತ್ತಿಟ್ಟಿದ್ದೀನಿ, ಈಗ ಕಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು ಬೇಗ ಹಬ್ಬದಲ್ಲಿ. ಇವ್ರದ್ದು ಕಟಿಂಗ್ ಇದ್ರ ಕೂಡ ನಾನು ಅವ್ರದ್ದು ಫಸ್ಟ್ ನಾನು ಅವ್ರು ಕೊಟ್ಟಿದ್ದೆ, ಅದನ್ನೇ ಕೊಟ್ಟಿದ್ದಾರೆ ಅಳತೆಗೆ. ಈಗ ಇವನ್ನೆಲ್ಲ ಒಂದು ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಮತ್ತು ಡಿಸೈನ್ಸ್ ಹೇಳಿದ್ದಾರೆ, ಎಲ್ಲಕ್ಕೂ ಡಿಸೈನ್ಸ್ ಹೇಳಿದ್ದಾರೆ. ಏನು ಡಿಸೈನು ಅಂತ ನೋಡಿಬಿಟ್ಟು ಕಟಿಂಗ್ ಮಾಡಿ ಸ್ಟಿಚ್ ಮಾಡೋಣ. ನಾನು ಒಂದು ಸ್ಯಾರಿ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಲೈನಿಂಗು, ಇದು ಮತ್ತು ಮೇನ್ ಬಟ್ಟೆ. ಇದು ಅವರು ಏನು ಡಿಸೈನ್ಗೆ ಅಂತ ಏನು ಕಳಿಸಿಲ್ಲ, ಸೆಲ್ಫಾಗಿ ಏನು ಸಿಂಪಲ್ಲಾಗಿ ಆಗುತ್ತೋ ಆ ಡಿಸೈನನ್ನು ನಾನು ಮಾಡ್ತೀನಿ. ಇದು ಬ್ಲೌಸ್ ಪೀಸ್. ಬ್ಲೌಸ್ ಪೀಸ್ ಆಮೇಲೆ ಕಟಿಂಗ್ ಮಾಡೋಣ. ಫಸ್ಟು ನಾವು ಲೈನಿಂಗನ್ನು ಕಟಿಂಗ್ ಮಾಡಬೇಕಾಗುತ್ತೆ. ಲೈನಿಂಗ್ ತೊಗೊತಾ ಇದ್ದೀನಿ. ತೋಳಿನ ಉದ್ದ ಜಾಸ್ತಿ ಇರೋದ್ರಿಂದ ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು ತೋರ್ಸೋ, ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಅದರದ್ದು ಹಿಂಗೆ ಫೋಲ್ಡಿಂಗ್ ಮಾಡಿದ್ರೆ ಸಾಕಾಗುತ್ತೆ. ಉದ್ದ ಇರುತ್ತಲ್ಲ ಉದ್ದ ಪನ್ನ, ಅದರಲ್ಲಿ ಫಸ್ಟು ನಾನಿಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಎಷ್ಟಿದೆಯೋ ನೋಡ್ಕೊಳ್ಳೋಣ. ನಾನು ಮೊದಲೆಲ್ಲ ಏನು ಯಾವ ಥರ ಕಟಿಂಗ್ ಮಾಡ್ತಾಯಿದ್ದೆ ಅಂದರೆ, ಈ ಥರ ಇಟ್ಬಿಟ್ಟು ಕೆಳಗಡೆ ಹಾಫ್ ಇಂಚ್ಗೆ ನಾವು ಮಾರ್ಕಿಂಗ್ ಹಾಕ್ಕೊಂಬಿಡೋಣ. ಮತ್ತು ಇದು ಸರಿ ಇಲ್ಲ ಅಂದ್ಬಿಟ್ಟು ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಕಟ್ ಮಾಡಿಕೊಟ್ಟಿರ್ತಾರಲ್ಲ, ಅದು ಸ್ಟ್ರೈಟ್ ಲೈನ್ ಇಲ್ಲ ಅಂತ ಅಷ್ಟೇನೆ, ಬಟ್ಟೆ ಒಂದೇ ಲೈನ್ ಇಲ್ಲ ಅಂತ ಅಷ್ಟೇನೆ. ಈಗ ಆಯಿತು. ಈಗ ತೋಳಿನ ಉದ್ದ ನೀವು ಬೇಕು ಅಂದರೆ ಯಾವ ಥರ ಕಟಿಂಗ್ ಮಾಡ್ಬೋದು ಈಸಿ ಅಂತ ಅಂದರೆ ಈ ಥರನೂ ಕೂಡ ಕಟಿಂಗ್ ಮಾಡ್ಬೋದು. ಟೇಪ್ ಇಲ್ದೇ ಕೂಡ ತೋಳು ಕಟಿಂಗನ್ನು ನೀಟಾಗಿ ಮಾಡ್ಕೊಬೋದು. ಏನಿರುತ್ತೆ ಹಾಫ್ ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಒಂದು ಲೈನ್ ಹಾಕ್ಕೊಂಡು ಕರೆಕ್ಟಾಗಿ ಲೈನ್ ಹಾಕ್ಕೊಳ್ಳಿ. ಇವತ್ತು ಒಂದು ತೋಳು ಬೇರೆ ಥರ ಕಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಶೇಪ್ ತೆಗೆಯೋದಕ್ಕೆ ನಿಮ್ಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಅಂತ ಗೊತ್ತು. ಈಗ ತೋಳಿನ ಉದ್ದ ಏನಿದೆಯೋ ಅದನ್ನು ತೆಗೆದುಕೊಳ್ಳೋಣ. ಇಲ್ಲಿ ಶೇಪ್ ಯಾವ ರೀತಿ ತೆಗೆಯೋದು ಅಂತ ಕೂಡ ತೋರಿಸ್ತೀನಿ. ಇಲ್ಲ ಹಾಫ್ ಇಂಚ್ಗೆ ನಾನಿಲ್ಲಿ ಒಂದು ಲೈನ್ ಹಾಕಿದ್ದೀನಲ್ಲ, ಅದೆಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡ್ಕೊಳ್ಳಿ. ಅಲ್ಲಿಗಿಟ್ಕೊಂಡು ಕರೆಕ್ಟಾಗಿ ಇಲ್ಲಿ ಸ್ಟಿಚಿಂಗ್ ಮಾರ್ ಸ್ಟಿಚಿಂಗ್ ಏನು ಮಾಡಿರ್ತೀವಿ ಶೋಲ್ಡರ್ ಸ್ಟಿಚ್, ಅಲ್ಲಿ ಕೂಡ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕ್ಲೀನಾಗಿ ಹಿಂಗೆ ಸರಿ ಮಾಡ್ಕೊಳ್ಳಿ ಬ್ಲೌಸನ್ನು. ಇಲ್ಲೂ ಕೂಡ ಸ್ಟಿಚ್ ಏನಿದೆಯೋ ಅಲ್ಲಿಗೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಈ ಥರ ಮಾರ್ಕನ್ನು ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಹಿಂಗೆ ಹಾಕ್ಕೊಬೋದು. ನಮಗೆ ತೋಳಿಂದ ಏನು ಬೇಕಾಗಿತ್ತೋ ಅದು ಸಿಕ್ತು. ಮತ್ತು ಇಲ್ಲಿ ಸ್ಟಿಚ್ ಏನಿರುತ್ತೆ ಇಲ್ಲೂ ಕೂಡ ಸ್ಟಿಚ್, ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ, ಇಲ್ಲೂ ಕೂಡ ಹಾಫ್ ಇಂಚ್ ಮೇಲ್ಗಡೆ ಹಾಕ್ಕೊಂಡ್ರೆ ನಮಗೆ ಏನು ಡೌನಿಂಗ್ ತೆಗಿಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ.
ಅಂದರೆ ನಾವು ಡೌನಿಂಗ್ ಎಷ್ಟು ತೊಗೊಬೇಕು ಅನ್ನೋದು ಗೊತ್ತಿರಲ್ವಲ್ಲ, ಈ ಥರ ನಿಮ್ಗೆ ಏನು ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಶೇಪನ್ನು ಅಂದರೆ ಫಸ್ಟ್ ಶೇಪನ್ನು ಹಾಕ್ತಾ ಇದ್ದೀನಿ. ಫಸ್ಟ್ ಶೇಪ್ ಹಾಕ್ಬಿಟ್ಟು ನೋಡಿ ಈ ರೀತಿ ಫಸ್ಟ್ ಶೇಪ್ ಹಾಕಿ ಈಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಾದ್ಮೇಲೆ ಏನು ಮಾಡಿ, ಒಂದು ಇಂಚ್ಗೆ ಇಲ್ಲಿ ಏನು ಮಾರ್ಕ್ ಹಾಕಿರ್ತೀವಿ ಇಲ್ಲಿಂದ ಒಂದು ಇಂಚ್ ಮುಂದಕ್ಕೆ ಓಪನ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಇಂಚ್ಗೆ ಒಂದು ಮಾರ್ಕ್ ಹಾಕ್ತೀನಿ. ತುಂಬಾ ಈಸಿ ಫ್ರೆಂಡ್ಸ್, ಒಂದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲಿ ಒಂದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಆ ಮಾರ್ಕ್ ಏನು ಹಾಕ್ಕೊಂಡಿರ್ತೀವಿ ಆ ಮಾರ್ಕಿನ ಎಡ್ಜ್ ಇಲ್ಲಿಗೆ ಬರೋ ಥರ ನೋಡಿಕೊಂಡು ನೋಡಿ ಹಿಂಗೆ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಇದು ಯಾವ ಥರ ಶೇಪ್ ಇದೆಯೋ ಅದನ್ನು ಕಟ್ ಮಾಡ್ಕೊಂಬಿಡಿ. ಕಟಿಂಗ್ ಆಯಿತು. ಈಗ ನಾವು ಈ ರೀತಿ ನಾರ್ಮಲಾಗಿ ತೆಗೆದ್ರೆ ನಿಮಗೆ ಶೇಪ್ ತೆಗೆಯೋ ಅವಶ್ಯಕತೆಯೇ ಇರಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಶೇಪ್ ಕೂಡ ಬಂದಿದೆ. ಇಲ್ಲಿ ನೋಡಿ ನೋಡಿ ಏನು ನಮ್ಮದು ಶೇಪ್ ಇತ್ತು ಇಲ್ಲಿಟ್ಟು ತೋರಿಸ್, ಇದು ಈ ಕಡೆ ಬಂದಿಲ್ಲ, ನಾನು ಈ ಕಡೆ ಬಂದಿದೆ ನೋಡಿ. ನೋಡಿ ಇಲ್ಲಿ ನಾನು ನಿಮಗೆ ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ತೋಳಿನ ಶೇಪು ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೀವು ಫ್ರಂಟು ಮತ್ತು ಬ್ಯಾಕು ಶೇಪ್ ತೆಗಿಯೋ ಅವಶ್ಯಕತೆಯೇ ಇರಲ್ಲ. ನೋಡಿ ಇಲ್ಲಿ ನೋಡಿ ಈಗ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ತೋಳು ಕಟಿಂಗ್ ಆಯಿತು. ಮೊದಲು ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. ಚೆಸ್ಟಿಗಿಂತ ಹಾಫ್ ಇಂಚ್ ಕಡಿಮೆ ಇಟ್ಕೊಬೇಕು. ಬ್ಯಾಕ್ ಪಾರ್ಟಲ್ಲಿ ಹಾಫ್ ಇಂಚ್ ಕಡಿಮೆ ಇಟ್ಕೊಳ್ಳಿ. ಒಂಬತ್ತೂವರೆ ಒಂಬತ್ತುವರೆ ಇದೆ ಫ್ರೆಂಡ್ಸ್. ಒಂಬತ್ತು ಇಂಚನ್ನು ಬ್ಯಾಕಲ್ಲಿ ನಾನು ಒಂಬತ್ತು ಇಂಚ್ ತಗೊತಾ ಇದ್ದೀನಿ. ಸಾರಿ, ಒಂಬತ್ತು ಇಂಚು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಎರಡು ಇಂಚೆ ಸಾಕು, ತುಂಬ ಜಾಸ್ತಿ ಎಲ್ಲ ಬೇಡ. ಬ್ಲೌಸಿನ ಉದ್ದ ತೊಗೊಬೇಕು. ಬ್ಲೌಸ್ ಉದ್ದ ಬ್ಯಾಕಲ್ಲೇ ತೊಗೊಬೇಕಾಗತ್ತೆ, ನಾವು ಫ್ರಂಟಲ್ಲೆಲ್ಲ ತೊಗೊಳಂಗಿಲ್ಲ.
ಫ್ರಂಟಲ್ಲಿ ನಾವು ಲೋಯರ್ ಚೆಸ್ಟ್ ತೊಗೊಂಡು ತೊಗೊತೀವಿ. ಹದಿಮೂರು ಬ್ಲೌಸಿನ ಉದ್ದ ಹದಿಮೂರು, ಅವ್ರು ಕುಳ್ಳ ಇದ್ದಾರೆ, ಹಂಗಾಗಿ ಹದಿನಾಲ್ಕು ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಕರೆಕ್ಟಾಗಿದೆಯಂತೆ, ಹಂಗಾಗಿ ನಾನೇನು ಚೇಂಜಸ್ ಮಾಡ್ತಾ ಇಲ್ಲ, ಏನಿದೆಯೋ ಅದಕ್ಕೆ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ನೆಕ್ ಬಂದು ಇದು ಒಂದು ಸ್ವಲ್ಪ ಸಿಂಪಲ್ ಡಿಸೈನ್ ಮಾಡೋದ್ರಿಂದ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ, ಹಂಗಾಗಿ ಎರಡೂವರೆಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಶೋಲ್ಡರ್ ಎಷ್ಟು ರೆಡಿ ಇರುತ್ತೋ, ಯಾವುದೇ ಬ್ಲೌಸ್ ಕೊಡಲಿ ಎಷ್ಟು ರೆಡಿ ಇರುತ್ತೋ ಎರಡೂವರೆ ಇದೆ, ಅದಕ್ಕೆ ಮುಕ್ಕಾಲು ಇಂಚನ್ನು ಸೇರಿಸ್ಕೊತೀನಿ. ಮೂರು ಕಾಲ್ವರೆಗೂ ನಾನು ಶೋಲ್ಡರ್ನ ಇಟ್ಕೊತೀನಿ. ಇದು ಬಂದು ಆರು ಇಂಚು, ಆರ್ಮೋಲ್ ಬಂದು ಐದು ಮುಕ್ಕಾಲ್ಗೆ ಹೋಗ್ತಾ ಇದ್ದೀನಿ. ಆರು ಇಂಚು ಕೂಡ ತೊಗೊಬೋದು, ಐದು ಮುಕ್ಕಾಲು ಕೂಡ ತೊಗೊಬೋದು ಅಂತ ಕಾಲು ಇಂಚಲ್ಲಿ ಏನಾಗಲ್ಲ. ಇಲ್ಲಿ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಬಿಟ್ಟು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಇದಾಯಿತು. ಬ್ಯಾಕಲ್ಲಿ ನಾನು ಡಿಸೈನ್ ಮಾಡೋದ್ರಿಂದ ಬ್ಯಾಕಲ್ಲಿ ನಾನು ಡಿಸೈನ್ ಮಾಡ್ತೀನಿ, ಹಂಗಾಗಿ ಇಲ್ಲೇನು ಕಟ್ ಮಾಡ್ತಾ ಇಲ್ಲ. ಇಲ್ಲಿ ಏನು ನಾವು ಡಾಟ್ ಹಿಡಿತೀವಿ, ಡಾಟ್ ಪಾಯಿಂಟ್, ಅಲ್ಲಿಂದ ನಾವೇನು ಮಾಡೋಣ, ಈ ರೀತಿ ಹಾಫ್ ಇಂಚು ಸ್ಲೋಪನ್ನು ತಗೊಳ್ಳಿ. ಇಲ್ಲಾಂದರೆ ಚೆನ್ನಾಗಿ ಶೇಪ್ ಅನ್ನೋದು ಏನಿರುತ್ತೆ ಬ್ಲೌಸು ಅದು ಕರೆಕ್ಟಾಗಿ ಬರಲ್ಲ. ಈಗ ನೋಡಿ ನಮ್ಮ ಏನು ಬ್ಯಾಕ್ ಪಾರ್ಟ್ ಇತ್ತು ಇದು ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ಪ್ಲಸ್ ತ್ರೀ ಇಂಚಸನ್ನು ತೊಗೊಬೇಕಾಗುತ್ತೆ. ಲೋಯರ್ ಚೆಸ್ಟ್ ಅಳತೆ ತೊಗೊಳ್ಳಿ, ಒಂದು ಸ್ವಲ್ಪ ಜಾಸ್ತಿ ತೊಗೊಬೇಕು. ಬ್ಯಾಕಿಗಿಂತ ಫ್ರಂಟಲ್ಲಿ ಅಗಲ ಜಾಸ್ತಿ ತೊಗೊಬೇಕಾಗುತ್ತೆ, ಮತ್ತು ಉದ್ದನೂ ಕೂಡ ತೊಗೊಬೇಕಾಗುತ್ತೆ. ಇಲ್ಲಿ ನಾನು ಲೋಯರ್ ಚೆಸ್ಟ್ ತೊಗೊತಾ ಇದ್ದೀನಿ ಬ್ಲೌಸಲ್ಲಿ. ಕೆಲವೊಂದು ಸಲ ಏನಾಗುತ್ತೆ, ಬ್ಲೌಸ್ಗಿಂತ ನಾನು ಟು ಇಂಚಸ್ಸು ಎರಡೂವರೆ ಇಂಚಸ್ಸು ತಗೊಳ್ಳಿ ಅಂತ ಹೇಳ್ತಿರ್ತೀನಿ. ಅದಕ್ಕಿಂತ ಬೆಸ್ಟ್ ಏನಪ್ಪ ಅಂದರೆ, ನಾವೇನು ಲೋಯರ್ ಚೆಸ್ಟ್ ಇದೆ ಹನ್ನೊಂದುವರೆ ಇದೆ ಫ್ರೆಂಡ್ಸ್, ಲೋಯರ್ ಚೆಸ್ಟ್ ಹನ್ನೊಂದುವರೆ ಇದೆ. ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಅಂದರೆ ಹನ್ನೆರಡುವರೆಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ತಿದ್ದೀನಿ ನೋಡಿ. ಕೆಳಗಿಂದ ಹನ್ನೆರಡುವರೆಗೆ ಒಂದು ಮಾರ್ಕ್ ಹಾಕಿ ಪ್ಲಸ್ ತ್ರೀ ಇಂಚಸ್ಸು ಇದಕ್ಕೋಸ್ಕರ ತೊಗೊತಾ ಇದ್ದೀನಿ, ತ್ರೀ ಇಂಚಸ್ ತೊಗೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನಮಗೆ ಇನ್ನೊಂದು ಬೆಲ್ಟ್ ಪಟ್ಟಿ ಕೂಡ ಫೋಲ್ಡಿಂಗ್ ಮಾಡ್ಕೊಳೋದಕ್ಕಾಗುತ್ತೆ. ನಾನಿಲ್ಲಿ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಟೋಟಲ್ ಆಗಿ ನಮಗೆ ನೋಡಿ ಹನ್ನೆರಡುವರೆ ಪ್ಲಸ್ ತ್ರೀ ಇಂಚಸ್ಸು ಮಾರ್ಜಿನ್ಗೋಸ್ಕರ ನೋಡಿ ಕರೆಕ್ಟಾಗಿದೆ. ಏನಿದೆಯೋ ಅದನ್ನು ನಾನು ಕರೆಕ್ಟಾಗಿ ತೊಗೊಂಡಿದ್ದೀನಿ. ಟೋಟಲ್ ಆಗಿ ನಮಗೆ ಬೇಕಾಗಿರೋದು ಹದಿನೈದು ಇಂಚು, ಹದಿನೈದು ಇಂಚು ನಮಗೆ ಸಿಕ್ಕಿದೆ.
ಈಗ ಇದರಲ್ಲಿ ನೆಕ್ಕು ಶೋಲ್ಡರನ್ನು ತೆಗೆದುಕೊಳ್ಳೋಣ. ನೆಕ್ ಬಂದು ನಾನು ಎರಡೂವರೆ ಇಂಚ್ ಅಗಲ ತಗೊತಾ ಇದ್ದೀನಿ ಫ್ರಂಟ್ ಪಾರ್ಟಲ್ಲಿ. ಶೋಲ್ಡರ್ ಬ್ಯಾಕಲ್ಲೂ ಕೂಡ ಮೂರು ಕಾಲು ತೆಗೆದುಕೊಂಡಿದ್ದೆ, ಫ್ರಂಟಲ್ಲೂ ಅಷ್ಟೇ ತಗೊತಾ ಇದ್ದೀನಿ. ಆರ್ಮೋಲ್ ಬಂದು ಐದು ಮುಕ್ಕಾಲನ್ನು ತೆಗೆದುಕೊಂಡಿದ್ದೆ, ಕಂಕಳನ್ನು ಐದು ಮುಕ್ಕಾಲು ಬ್ಯಾಕಲ್ಲಿ ತೆಗೆದುಕೊಂಡಿದ್ದೆ, ಫ್ರಂಟಲ್ಲೂ ಕೂಡ ಅಷ್ಟನ್ನು ತೆಗೆದುಕೊತೀನಿ. ಎದೆ ಸುತ್ತಳತೆ ಬಂದು ಒಂಬತ್ತೂವರೆ ಇತ್ತು, ನಾನಿಲ್ಲಿ ಹತ್ತು ಇಂಚನ್ನು ತಗೊತಾ ಇದ್ದೀನಿ. ಜಾಸ್ತಿ ತಗೊಂಡ್ಲೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಡಿಮೆ ಆಗುತ್ತೆ. ಒಂಬತ್ತುವರೆ ಇದೆ, ಹತ್ತು ಇಂಚು ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಇನ್ನೊಂದು ಸ್ವಲ್ಪ ತಗೊತೀನಿ ನಾನು. ಹತ್ತು ಇಂಚು ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಮತ್ತೆ ನಾನು ಇನ್ನೊಂದು ಸಲ ತೊಗೊತೀನಿ, ಯಾಕಂದರೆ ಚೆಸ್ಟು ಕಡಿಮೆ ಇತ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಹತ್ತು ಇಂಚು ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ ಇಲ್ಲಿ ನೋಡಿ ತಗೊಂಡೆ ನಾನು. ಮತ್ತೆ ಇಲ್ಲಿ ಬೆಡ್ಪಟ್ಟಿ ಬಂದು ಮೂರುವರೆ ಇಂಚ್ಗೆ ಅಥವಾ ಮೂರು ಮುಕ್ಕಾಲ್ಗಿದೆ, ನಾನಿಲ್ಲಿ ಮೂರು ಮುಕ್ಕಾಲ್ಗೆ ಇಟ್ಕೊತೀನಿ. ಬೆಡ್ಪಟ್ಟಿ ಮಾರ್ಕಿಂಗ್ ಹಾಕ್ತೆ. ನೆಕ್ ಬಂದು ಎರಡೂವರೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಮತ್ತು ಶೋಲ್ಡರ್ ಬಂದು ಮೂರು ಕಾಲ್ಗೆ ಏನು ಬ್ಯಾಕಲ್ಲಿ ಹಾಕ್ಕೊಂಡಿದ್ನೋ ಸೇಮ್ ಹಾಕ್ಕೊತಾ ಇದ್ದೀನಿ ಇದೆಲ್ಲ. ಮತ್ತು ಐದು ಮುಕ್ಕಾಲ್ಗೆ ನಾವು ಆರ್ಮೋಲ್ ಏನು ತಗೊಂಡಿದ್ವಿ ಸೇಮ್ ತಗೊತಾ ಇದ್ದೀನಿ. ಇದನ್ನು ಮುಕ್ಕಾಲು ಇಂಚ್ ಒಂದು ಒಂದು ಮುಕ್ಕಾಲು ಇಂಚ್ಗೆ, ಬರೀ ಮುಕ್ಕಾಲು ಇಂಚು, ಒಂದು ಮುಕ್ಕಾಲಲ್ಲ ಮುಕ್ಕಾಲು ಇಂಚ್ಗೆ ಒಂದು ಶೇಪನ್ನು ಹಾಕ್ಕೊಳ್ಳೋಣ. ನೀಟಾಗಿ ಒಂದು ಶೇಪ್ ಹಾಕ್ಕೊಂಬಿಡಿ. ನಾರ್ಮಲ್ಲಾಗಿ ಏನು ಶೇಪ್ ಹಾಕ್ತೀವೋ ಅದೇ ಶೇಪನ್ನು ಹಾಕ್ಕೊಳ್ಳಿ. ಫ್ರಂಟಲ್ಲಿ ಡೀಪು ಸೆವೆನ್ ಇಂಚಸ್ ಇಟ್ಕೊತಾರೆ, ನಾನು ಸೆವೆನ್ ಇಂಚಸ್ವರೆಗೂ ಡೀಪನ್ನು ಕೊಡ್ತಾ ಇದ್ದೀನಿ. ಸ್ವಲ್ಪ ಕೆಳಗಡೆ ಬ್ರಾಡ್ ಮಾಡಿದ್ದೀನಿ ನಾನು. ಇದಾಯಿತು. ಈಗ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಮೂರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಹೈಟು ಕೂಡ ಎರಡು ಮುಕ್ಕಾಲ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ ಎರಡು ಮುಕ್ಕಾಲ್ಗೆ ಹಾಕ್ಕೊಂಡಿದ್ದೀನಿ, ಮೂರು ಇಂಚ್ವರೆಗೂ ಬಂದಿಲ್ಲ, ಎರಡು ಮುಕ್ಕಾಲ್ಗೆ ನಾನಿಲ್ಲಿ ಮುಗಿಸಿದ್ದೀನಿ. ಈ ಪಾಯಿಂಟು ಮತ್ತು ಇಲ್ಲಿ ಸೆಂಟರ್ಗೆ ಒಂದು ಇಂಚು ಒಂದು ಇಂಚು ಹಾಕ್ಕೊಂಡು ಕರೆಕ್ಟಾಗಿ ಸೆಂಟರ್ಗೆ ಏನಿರುತ್ತೆ ಅದಕ್ಕೆ ಒಂದು ಲೈನನ್ನು ಹೇಳ್ಕೊಳ್ಳೋಣ. ಅದು ಕೂಡ ಮೂರುವರೆ ಇಂಚು, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ನಾವು ಟೋಟಲಾಗಿ ಒಂದು ಇಂಚು ಡಾಟನ್ನು ಹಿಡಿಬೇಕಾಗತ್ತೆ. ಆವಾಗ ಇಲ್ಲಿ ಯಾವುದೇ ರಿಂಕಲ್ಸ್ ಆ ಥರ ಏನೂ ಬರಲ್ಲ. ಇದು ಸ್ವಲ್ಪ ಹೈಟ್ ಇರುತ್ತೆ, ಇದು ಹೈಟ್ ಕಡಿಮೆ ಇರೋದ್ರಿಂದ ಹಾಫ್ ಇಂಚ್ ಅಥವಾ ಕಾಲು ಇಂಚ್ಗೆ ನಾವು ಒಂದು ಮಾರ್ಕನ್ನು ಹಾಕೊಬೇಕಾಗತ್ತೆ, ಸೆಕೆಂಡ್ ಮಾರ್ಕಿಂಗ್ ಹಾಕೊಬೇಕಾಗತ್ತೆ. ಈ ಥರ ಕಟಿಂಗ್ ಮಾಡೋಣ. ಈಗ ಒನ್ ನೀವೇನು ಹೆದ್ರ್ಕೊಳಕ್ಕೆ ಹೋಗಬೇಡಿ, ಕ್ಲೀನಾಗಿ ಬರುತ್ತೆ ಫಿನಿಶಿಂಗ್. ಒಂದ್ಸಲ ಚೆಕ್ ಮಾಡಿ ನೋಡಿ ನೀವು. ಮತ್ತು ಇನ್ನೊಂದು, ಅಕಸ್ಮಾತ್ ನಿಮಗೆ ಸರಿಗೆ ಬಂದಿಲ್ಲ ನಾವು ಹಾಕಿರೋ ಮಾರ್ಕಿಂಗ್ ಅಂದರೆ, ಏನು ಆರ್ಮೋಲ್ ಮಾರ್ಕಿಂಗು, ಮತ್ತೆ ಇನ್ನೊಂದು ಸಲ ನಮಗೆ ಹಾಕಬಹುದು. ತೋರಿಸ್ತೀನಿ ನಾನು. ನೋಡಿ, ಬೆಡ್ ಪಟ್ಟಿ ನಮಗೆ ಎರಡು ಲೇಯರ್ ಬೇಕಾಗಿತ್ತು, ಎರಡು ಲೇಯರ್ ಇತ್ತು, ಎರಡು ಲೇಯರ್ ಕಟ್ ಮಾಡ್ಕೊಂಡಿದ್ದೀನಿ ಬೆಡ್ ಪಟ್ಟಿ. ಇಲ್ಲಿ ಆರ್ಮೋಲ್ ಏನಿದೆ ಇದನ್ನು ತೊಗೊಂಬಂದು ಇಲ್ಲಿಗೆ ಕರೆಕ್ಟಾಗಿ ಇಲ್ಲಿಗೆ ಕೂರಿಸಿ. ಅಕಸ್ಮಾತ್ ಕರೆಕ್ಟಾಗಿತ್ತು ಅಂದರೆ ನೀವೇನು ಮಾಡಬೇಡಿ. ಒಂದು ಪಾಯಿಂಟ್ ನೋಡಿ, ಇಲ್ಲಿ ಒಂದು ಪಾಯಿಂಟ್ ಡೌನಿಂಗ್ ಕಟ್ ಮಾಡ್ಕೊಬೇಕು ನಾವು. ನೋಡಿ ಈ ರೀತಿ. ಈಗ ನಮ್ಮದು ಶೇಪು ಅಲ್ಲಿಗೆ ಕೂರಿಸ್ಬೇಕಾಗತ್ತೆ ನಾವು ತಂದು. ನೋಡಿ ಕರೆಕ್ಟಾಗಿ ನಮ್ಮದು ಆರ್ಮೋಲ್ ಶೇಪ್ ಏನಿದೆ ಅದು ಕರೆಕ್ಟಾಗಿ ಕೂರುತ್ತೆ. ಈಗ ಮಿಕ್ಕಿದ್ದೆಲ್ಲ ಓಕೆ. ಇದಕ್ಕೆ ಇದನ್ನು ನೆಕ್ಕನ್ನು ಕಟ್ ಮಾಡ್ತಾ ಇದ್ದೀನಿ. ಈಗ ನಮ್ಮದು ಫ್ರಂಟ್ ಪಾರ್ಟು ಮುಗೀತು, ಬೆಡ್ ಪಟ್ಟಿ, ಬ್ಯಾಕ್ ಪಾರ್ಟು ತೋಳು ಕೂಡ ನಾನು ಯಾವ ರೀತಿ ಶೇಪ್ ತೆಗಿಯೋದು ಅಂತ ತೋರಿಸಿದ್ದೆ. ಇದನ್ನು ನಾನು ಏನು ರಿಂಗ್ ಪಟ್ಟಿ ಇದೆ ಅದಕ್ಕೋಸ್ಕರ ಮಾಡ್ಕೊತಾ ಇದ್ದೀನಿ. ಈಗ ಇವೆಲ್ಲ ಇಟ್ಕೊಂಡು ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಎರಡೂ ಕಡೆ ಬಾರ್ಡರು ಕೂಡ ಸೇಮ್ ಇರೋದ್ರಿಂದ ನಾನು ಒಂದು ಒಂದು ಯಾವುದಾದ್ರೂ ಸೈಡು ಒಂದು ಸೈಡಲ್ಲಿ ಇದು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಈ ಹೋದ ವಿಡಿಯೋದಲ್ಲಿ ಇದ್ರ ತೋಳಿನ ಶೇಪ್ ಯಾವ ರೀತಿ ತೆಗೆಯೋದು ಅಂತ ತೋರಿಸಿದ್ದೀನಿ. ಆ ವಿಡಿಯೋನ ಹೋಗಿ ನೋಡಿ ಗೊತ್ತಾಗುತ್ತೆ. ಇಲ್ಲಿ ನಾನು ತೋಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ. ಅಕಸ್ಮಾತ್ ನಿಮಗೆ ತೋಳಿನ ಶೇಪ್ ತೆಗ್ದಿದ್ದೀವಿ ಗೊತ್ತಾಗಲ್ಲ ಅಂತ ಅಂದರೆ ಆ ತೋಳಿನ ಶೇಪ್ ಏನು ತೆಗ್ದಿದ್ದೀವಿ ಅಲ್ಲಿ ಒಂದು ನಾಚನ್ನು ಹಾಕ್ಕೊಂಡಿರ್ರಿ. ಅವಾಗೇನಾಗುತ್ತೆ ನಮ್ಗೆ ಗೊತ್ತಾಗುತ್ತೆ ಈ ಕಡೆ ಶೇಪ್ ತೆಗ್ದಿದ್ದೀವಿ ಅಂತ. ಮತ್ತು ಸೆಂಟ್ರಿಗೂ ಕೂಡ ಕರೆಕ್ಟಾಗಿ ನಾಚ್ ಹಾಕ್ಕೊಳ್ಳಿ. ಇದಕ್ಕೆ ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕು, ಮಾಡ್ಕೊತೀನಿ ನಾನು.
ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ಳಿ, ಪ್ರತಿಯೊಂದು ಸಿಗುತ್ತೆ ನನಗೆ. ತೋಳಿಗೂ ಕೂಡ ಇಲ್ಲಿ ಬಟ್ಟೆ ಸಿಗುತ್ತೆ ನನಗೆ, ಒಂದು ಸ್ವಲ್ಪ ಎಕ್ಸ್ಟ್ರಾ ಮಿಕ್ಕಿದೆಯಲ್ಲ ಅಲ್ಲಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು. new ಕಸ್ಟಮರ್ಸ್ ಬ್ಲೌಸ್ ಅಂದಾಗ ಒಂದು ಸ್ವಲ್ಪ ನೋಡ್ಕೊಂಡು ಕಟ್ ಮಾಡಬೇಕಾಗತ್ತೆ ಪ್ರತಿಯೊಂದನ್ನು. ನೀವು ಫ್ರಂಟ್ ಪಾರ್ಟಲ್ಲೂ ಕೂಡ ಲೋಯರ್ ಚೆಸ್ಟ್ ತೊಗೊಂಡು ಕಟಿಂಗ್ ಮಾಡಿ, ಆವಾಗ ಪರ್ಫೆಕ್ಟಾಗಿ ನಮಗೆ ಬ್ಲೌಸ್ ಅನ್ನೋದು ಬರುತ್ತೆ. ಮೇಲ್ಕಾಗೋದು ಅಥವಾ ಬೆಡ್ ಕೈ ಎತ್ತಿದ್ರೆ ಚೆಸ್ಟೆಲ್ಲ ಕಾಣಿಸೋದು ಅದೆಲ್ಲ ಪ್ರಾಬ್ಲಮ್ ಏನೂ ಆಗಲ್ಲ. ಈ thank you friends.